Welcome to Temple Crew YouTube channel. Don't forget to subscribe, it's free. Follow us on Instagram and Facebook. Check our website for more details, w w w dot temple crew dot in.
Hi friends, ಎಲ್ರಿಗೂ ನಮಸ್ಕಾರ. ಎಲ್ಲಾರ್ಗು ಗೊತ್ತಿದ್ದಂಗೆ ಸುಮಾರು ಒಂದ್ ತಿಂಗಳಿಂದ ಆಷಾಢ ಇತ್ತು. ಆಷಾಢ ಮುಗ್ದಿ ಫಸ್ಟ್ ಹಬ್ಬನೇ ವರಲಕ್ಷ್ಮಿ ಹಬ್ಬ. ವರಲಕ್ಷ್ಮಿ ಹಬ್ಬಕ್ಕೆ ಎಲ್ಲಾ ಹುಡುಗಿರು ಯಾವ ಸೀರೆ ಪರ್ಚೇಸ್ ಮಾಡ್ಬೇಕು, ಯಾವ ಜ್ಯುವೆಲರೀಸ್ ಪರ್ಚೇಸ್ ಮಾಡ್ಬೇಕು ಅಂತ ಟೆನ್ಷನ್ ಆಗಿರ್ತಾರೆ. ಆದ್ರೆ ನಮ್ಮ ಹುಡುಗರು ಹೋದ್ ಸರಿಗಿಂತ ಈ ಸರಿ ಗಣೇಶ ಹಬ್ಬನ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನೀವು ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಅದಕ್ಕಂತಾನೆ ನಾನು ಇವತ್ತು ಒಂದ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಸಾಕಷ್ಟು ವಿವಿಧ ರೀತಿಯ ಗಣಪತಿಗಳಿದೆ, ಬನ್ನಿ ನೋಡೋಣ. ಫ್ರೆಂಡ್ಸ್, ನಿಮ್ಗೆ ಹೇಳ್ತಾ ಇದ್ದಿದ್ ಜಾಗ ಬೇರೆ ಯಾವ್ದು ಅಲ್ಲ, ಇದೇನೆ. ನೋಡ್ತಾ ಇರ್ಬೋದು ನೀವು, ಎಲ್ಲ ಗಣಪತಿಗಳು ಎಷ್ಟು ಸುಂದರವಾಗಿದೆ. ಆ ಎಲ್ಲ ಗಣಪತಿಗಳಿಗೂ ಸ್ಟೋನ್ ವರ್ಕ್ಸ್ ಮಾಡಿದ್ದಾರೆ. ಒಂದೊಂದು ಮೂರ್ತಿನೂ ಒಂದೊಂದು ಡಿಸೈನ್ ಇದೆ. ಆ ಡಿಸೈನ್ ತಕ್ಕಂಗೆ ಸ್ಟೋನ್ ವರ್ಕ್ಸ್ ಮಾಡಿದ್ದಾರೆ. ನೀವು ಈ ಡಿಸೈನ್ ಎಲ್ಲ ನೋಡ್ಬಿಟ್ಟು ಪಿ ಒ ಪಿ ಗಣೇಶ ಅನ್ಕೋಬೇಡಿ ಫ್ರೆಂಡ್ಸ್. ಇದು ಪಕ್ಕಾ ಪರಿಸರ ಪ್ರೇಮಿ ಮಣ್ಣಿನ ಗಣಪತಿಗಳು, ಎಲ್ಲ ಮಣ್ಣಿಂದ ಮಾಡಿರೋ ಗಣಪತಿಗಳೇ. ಈ ಗೋಡನಿನ ಮಾಲೀಕರು ಇಲ್ಲೇ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ ಹೆಸರು?
ಮುಖೇಶ್ ಅಂತ ಸರ್ ನಮ್ಮ ಹೆಸರು.
ಸರ್, ನಿಮ್ ಗೋಡನ್ ಎಲ್ಲಿರೋದು?
ಸರ್, ನಮ್ದು ಇದು ಬೆಂಗಳೂರು ವೈಟ್ ಫೀಲ್ಡ್ ಮೈನ್ ರೋಡ್ ಹಿಂದೆಲಿ ನಿಯರ್ ಬೈ ಕೆ ಸಿ ಕೆ opposite ನಮ್ ಗೋಡನ್ ಇದೆ.
ಸರ್, ಇದು ಡೆಕೋರೇಷನ್ ಮಾಡಿದಿರಲ್ಲ, ಸ್ಟೋನ್ ವರ್ಕ್ ಎಲ್ಲ ಮಾಡಿದಿರಲ್ಲ, ಇದು ನೀವು ರೆಡಿಮೇಡ್ ತಗೊಬಂದು ಹಂಗೆ ಫಿಕ್ಸ್ ಮಾಡೋದಾ ಹೆಂಗೆ, ನೀವು ಕೈಯಿಂದ ಮಾಡೋದಾ?
ಹೌದು ಸರ್. ಖಂಡಿತವಾಗಿಲ್ಲ ಸರ್, ಇದೆಲ್ಲ ರೆಡಿಮೇಡ್ ಯಾವ್ದು ಸಿಗಲ್ಲ ನೋಡಿ. ಇದೆಲ್ಲ ನಮ್ಮ ಕೈಯಿಂದ ಮಾಡ್ಕೊಂಡು ಈ ತರ ಮಾಡಿರೋದು. ಜ್ಯುವೆಲರ್ಸ್ ಇದೇ ಆಗಿರ್ಬೋದು, ಎಲ್ಲ ಯಾವ್ದು ರೆಡಿಮೇಡ್ ಸಿಗಲ್ಲ ಸರ್, ಎಲ್ಲ ಪೀಸ್ ಸಿಗೋದು.
ಪಂಚೆ ಸರ್, ಇಷ್ಟು ನೀಟಾಗಿ ಉಡ್ಸಿದಿರಲ್ಲ
ನಾವೇ ನೋಡಿ ಸರ್, ನಾವೆಲ್ಲ ಹುಟ್ಟಿರೋದು.
ಸರ್, ಇದು ಗಣೇಶಗಳೆಲ್ಲ ಬುಕ್ ಆಗಿದ್ಯಾ ಹೆಂಗೆ?
ಬುಕ್ ಆಗ್ತಾ ಇದೆ ಸರ್, ಕಸ್ಟಮರ್ ಬರ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ, ಒಳ್ಳೆ ರೆಸ್ಪಾನ್ಸ್ ಇದೆ ಸರ್ ಇದು.
ಓಕೆ ಸರ್, ನಿಮ್ ನಂಬರ್ ಹಂಗೆ ಹೇಳ್ಬಿಡಿ ನಮ್ ವೀಕ್ಷಕರಿಗೆ.
ನನ್ನ ನಂಬರ್ ಬಂದ್ಬಿಟ್ಟು nine double zero eight nine zero two three eight five.
ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನೀವು ಯಾವ್ದೇ ಟೈಮಿಗೆ ಬಂದು ಫೋನ್ ಮಾಡಿದ್ರು ಗಣೇಶ ಸಿಗುತ್ತೆ. ಸರ್, ನಮ್ ವೀಕ್ಷಕರಿಗೆ ಒಂದ್ ಡೌಟು, ಇದು ಪಿ ಒ ಪಿನ ಮಣ್ಣಿಂದ ಅಂತ ಏನಂತೀರಾ?
ಹೇಳಿ ಸರ್.
ಇದು ಪಿ ಒ ಪಿನ ಏನೋ?
ಹಂಡ್ರೆಡ್ ಪರ್ಸೆಂಟ್ ಮಣ್ಣು ಸರ್, ಪರಿಸರ ಪ್ರೇಮಿ, ಮಣ್ಣಿಂದು ಮಣ್ಣಿಂದ ಮಾಡಿರೋದು. ಅಂದ್ರೆ ಪಿ ಯು ಪಿ ಫಿನಿಶಿಂಗ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಮಣ್ಣಿಂದ ಸರ್ ಅದು.
ಓಕೆ, ಎಲ್ಲ ಮಣ್ಣಿನ ಗಣೇಶ ಅಂತೀರಾ?
Hundred percent sir.
ನೋಡಿ ಸ್ನೇಹಿತರೆ, ಇದೆಲ್ಲ ಪಕ್ಕ ಮಣ್ಣಿನ ಗಣೇಶ. ನೋಡಿ, ಆದಷ್ಟು ಬೇಗ ಬನ್ನಿ. ಯಾವ- ಬೇರೊಬ್ರು ಬಂದು ಬುಕ್ಕಿಂಗ್ ಮಾಡಕ್ಕಿಂತ ಮುಂಚೆ ನೀವೇ ಬಂದು ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ. ನಿಮ್ಗೆ ಯಾವ ಗಣೇಶ ಬೇಕೋ ಆ ಗಣೇಶ ಸಿಗುತ್ತೆ. ನೋಡಿ, ಬನ್ನಿ, ಆದಷ್ಟು ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ. ಧನ್ಯವಾದಗಳು.